ನೇತ್ರ ಅವರೇ ಬನ್ನಿ, ನಮ್ಮ ಮೂರದು ತೇರಿಗೆ ಫೆಬ್ರವರಿ 23ಕ್ಕೆ ಇದೆ. ಫೆಬ್ರವರಿ 23ಕ್ಕಿದೆ. ಅದೇ ಹೇಳಿತ್ತು ಅಮ್ಮ, ನೋಡ್ಕೋಬೇಕು ಇವ್ರ ಮಕ್ಕಳು ಸ್ಕೂಲ್ ಅದು ನೋಡಿಕೊಂಡು ನಂದು ಹರಕೆ ಇದೆ, ಅದನ್ನ ತೀರ್ಸಕ್ಕೆ ಬರಬೇಕು ಅಂದ್ಕೊಂಡಿನಿ. ಗ್ಯಾರಂಟಿ ಇಲ್ಲ ಬ್ರದರ್, ಈ ಸತಿ ಬರಬೇಕು. 2 ವರ್ಷ ಹೋಗೇ ಇಲ್ಲ ನಾನು ತೇರಿಗೆ. ಬೆಣ್ಣೆ ನಗರಿ ಹಲೋ ಅಂತ ಇದ್ದಾರೆ, ಶಿವರಾತ್ರಿ ಅಂತ ಇದ್ದಾರೆ. ಹಾಂ, ಕೊಟ್ಟೂರು ಜಾತ್ರೆ ಇದೆ ಸಿಸ್ಟರ್. ನಂದು ಒಂದು ವರ್ಷದ ಹರಕೆ ಐತೆ, ತೀರ್ಸಿ ಬರಬೇಕು. ನಮ್ಮ ತಾಯಿ ಅನ್ಕೊಂಡಿದ್ದು, ಮನೆ ದೇವ್ರದ್ದು ನಮಗೆ. ಭೇಟಿ ಆಗೋಣ. ಆದರೆ ನಾವು ಬಂದರೆ ಗಚ್ಚಿನ ಮಠ ಅಲ್ಲೇ ಜಾಸ್ತಿ. ಓಕೆ ಅಂತ ಇದ್ದಾರೆ. ಹಾಂ ಬ್ರದರ್, ಓಕೆ, ಬರೋಣ ನೋಡೋಣ. ಆಶಾ ಸಿಸ್ಟರ್ ಬನ್ನಿ ನೀವು ಜಾತ್ರೆಗೆ. ನಾವು ಪ್ರಸ್ತ ಎಲ್ಲ ಮಾಡ್ತೀವಿ ಬ್ರದರ್ ನಮ್ಮ ತವ್ರ ಮನೆಯಲ್ಲಿ. ಐಗುಳು ಪ್ರಸ್ತ ಅಂತ ಅಂತಾರಲ್ಲ, ಆ ಥರ ಎಲ್ಲ ಮಾಡ್ತೀವಿ ಮನೆಯಲ್ಲಿ. ಅದು ಮುಗಿಸ್ಕೊಂಡು ಹಿಂದಿನ ತೇರಿನ ಹಿಂದಿನ ದಿನ ಮಾಡ್ತೀವಿ. ತೇರಿನ ದಿನ ಜಾತ್ರೆಗೆಲ್ಲ ಬರ್ತಾರೆ. ಕಾಲ್ನಡಿಗೆ ತುಂಬ ಜನ ಬರ್ತಾರೆ. ಈಗೆಲ್ಲ ಸ್ಟಾರ್ಟ್ ಆಗಿದ್ದಾರೆ ಅನ್ಸುತ್ತೆ ನನಗನ್ಸಿದ ಮಟ್ಟಿಗೆ. ಕಾಲ್ನಡಿಗೆ ದೂರ ದೂರ ಊರವರೆಲ್ಲ ಕಾಲ್ನಡಿಗೆ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ. ಗಚ್ಚಿನ ಮಠ ಹತ್ತಿರ ಆ ಕಡೆ ಇರೋದು ನಮ್ಮ ಮನೆ. ಹೌದಾ? ಓಕೆ ಬ್ರದರ್, ಓಕೆ. ಹಾಗಾದರೆ ಭೇಟಿ ಆಗೋಣ ಬನ್ನಿ. ಅಲ್ಲೇ ಇರೋದಂತೀರ, ನಿಮ್ ಭೇಟಿ ಆಗೋದು ಹೇಗೆ? ಬಂದರೆ ಹೇಳ್ತೀನಿ ನಾನು. ಲೈವಿಗೆ ಬರ್ತಾ ಇರಿ, ಬಂದರೆ ಹೇಳ್ತೀನಿ. ಹೌದು ನೇತ್ರ ಅವರೇ, ಕಾಲು ನಡಿಗೆ ಸ್ಟಾರ್ಟ್ ಆಗಿದೆ. ಹಾಂ, ಅದೇ ದೂರ ದೂರ ಊರವರೆಲ್ಲ ಕಾಲ್ನಡಿಗೆ. ಅಯ್ಯಪ್ಪ, ನಾವು ಬರೋ ದಾರಿಲಿ ಎಷ್ಟು ಜನ ಅಂದರೆ ಕಾಲು ಗಾಡಿ ಹೋಗೋಕೆ ಜಾಗ ಇರಲ್ಲ, ಅಷ್ಟು ಜನ.
ನಾವ್ ಅಪ್ಪಾಜಿನಂತೂ ಒಂದೊಂದ್ಸಲ ಬೈಕೋತಿರ್ತೀವಿ ನಾವು, ಅಷ್ಟು ಜನದ ಮಧ್ಯಾಹ್ನ ಕರ್ಕೊಂಬಂದ್ಬಿಡ್ತಾನ ನಾವ್ ಅಪ್ಪಾಜಿ. ಅವಾಗೆಲ್ಲ ಅವಾಗಿಂದೆಲ್ಲ ನೆನಪು ಬರುತ್ತಲ್ಲ. ನೇತ್ರ ಅವರೇ, ನಿಮ್ಮ ಊರು ಯಾವುದು? ನಮ್ಮ ಊರು ಇದು ಬ್ಯಾಲಾಳು, ಹಗರಿಬೊಮ್ಮನಹಳ್ಳಿ ಹತ್ರ. ಹಗರಿಬೊಮ್ಮನಹಳ್ಳಿ ಹತ್ರ ಬ್ಯಾಲಾಳ್ ಅಂತ ನಮ್ದು. ಬ್ಯಾಗ್ ಎಲ್ಲೆಲ್ಲಿ ಒಸ್ತಿರ್ ನೋಡು, ಬರ್ತೀನಿ. ಬ್ಯಾಗ್ ಎಲ್ಲೆಲ್ಲಿ ಎಸ್ತಿರ್ ನೋಡು.
ಕರೆಕ್ಟ್ ಆಗೈತೆ.